ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರು ಜಗತ್ತಿಗೆ ಜೀವನ ನೀಡಿದ ಮಹಾನ್ ಹೋರಾಟಗಾರ ಡಾಕ್ಟರ್ ಸುನಂದ. ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರು ಸಮಾನತೆಗಾಗಿ ಹೋರಾಟ ಮಾಡಿ ಜಗತ್ತಿಗೆ ಬೆಳಕು ಚೆಲ್ಲಿದ ಮಹಾನ್ ವ್ಯಕ್ತಿಯಾಗಿದ್ದರು ಎಂದು ಡಾಕ್ಟರ್ ಸುನಂದ ಮಾದರ ಹೇಳಿದರು. ಹುಕ್ಕೇರಿ ನಗರದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಮತ್ತು ತಾಲೂಕು ಆಡಳಿತ ಹಾಗೂ ಹುಕ್ಕೇರಿ ಸಂಕೇಶ್ವರ ಪುರಸಭೆಗಳ ಸಂಯುಕ್ತ ಆಶ್ರಯದಲ್ಲಿ ಜರುಗಿದ ಸಮಾರಂಭವನ್ನು ಯಮಕನಮರಡಿಯ ಸಿದ್ದಬಸವ ಚೇತನ ದೇವರು ಇವರ ದಿವ್ಯ ಸಾನ್ನಿಧ್ಯದಲ್ಲಿ ತಾಲೂಕು ದಂಡಾಧಿಕಾರಿ ಶ್ರೀಮತಿ ಮಂಜುಳಾ ನಾಯ್ಕ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಚಾಲನೆ ನೀಡಿದರು. ಬೆಳಗಿನ ಜಾವ ಪಟ್ಟಣದ ಅಂಬೇಡ್ಕರ್ ನಗರದಲ್ಲಿ ಬಾಬೂಜಿ ಅವರ ಭಾವಚಿತ್ರವನ್ನು ವಾದ್ಯ ಮೇಳದೊಂದಿಗೆ ಮೆರವಣಿಗೆ ಮೂಲಕ ಸಭಾಭವನಕ್ಕೆ ಬರಮಾಡಿಕೊಳ್ಳಲಾಯಿತು. ನಂತರ ನಡೆದ ಮುಖ್ಯ ಸಮಾರಂಭದಲ್ಲಿ ಸಮಾಜ ಕಲ್ಯಾಣ ಸಹಾಯಕ ನಿರ್ದೇಶಕ ಎಎಚ್ ಮಾಹುತ್ ಗಣ್ಯರನ್ನು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಂತರ ಉಪನ್ಯಾಸಕರಾದ ಡಾಕ್ಟರ್ ಸುನಂದಾ ಮಾದರ ಮಾತನಾಡಿ, ಬಾಬೂಜಿ ಅವರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಎಲ್ಲರೂ ಸಮಾನರು ಎಂದು ಹೋರಾಟಕ್ಕೆ ಇಡೀ ಜೀವನವನ್ನು ಮುಡುಪಾಗಿಟ್ಟು ಸಮಾನತೆಯ ಹರಿಕಾರರವರ ಜಯಂತಿಯನ್ನು ಇಂದು ಹುಕ್ಕೇರಿಯಲ್ಲಿ ಅರ್ಥಪೂರ್ಣವಾಗಿ ಆಚರಿಸಲಾಗಿದೆ ಎಂದರು. ವೇದಿಕೆ ಮೇಲೆ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಆದ ಟಿಆರ್ ಮಲ್ಲಾಡದ, ಡಾಕ್ಟರ್ ಉದಯ ಕುಡಚಿ, ಬಿಇಒ ಪ್ರಭಾವತಿ ಪಾಟೀಲ, ಪೊಲೀಸ್ ಇನ್ಸ್ಪೆಕ್ಟರ್ ಆದ ಮಹಾಂತೇಶ್ ಬಸ್ಸಾಪುರೆ, ಶಿವಶಂಕರ ಆವೂಜಿ, ಸಮಾಜ ಮುಖಂಡರಾದ ಉದಯ ಹುಕ್ಕೇರಿ, ರಮೇಶ್ ಹುಂಜಿ, ಬಹುಸಾಹೇಬ ಪಾಂಡ್ರೆ, ಮಹೇಶ ಭಜಂತ್ರಿ, ಶಶಿಕಾಂತ ವಂದಾಳೆ ಉಪಸ್ಥಿತರಿದ್ದರು. ಕೊನೆಯಲ್ಲಿ ಸಮಾಜ ಕಲ್ಯಾಣ ಅಧಿಕಾರಿ ಮಾತನಾಡಿ, ಇಂದು ಜರುಗಿದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲು ಸಹಾಯ ಸಹಕಾರ ನೀಡಿದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವಿವಿಧ ತಾಲೂಕು ಮಟ್ಟದ ಅಧಿಕಾರಿಗಳು, ವಿವಿಧ ದಲಿತ ಪರ ಸಂಘಟನೆಗಳ ಮುಖಂಡರು ಹಾಜರಿದ್ದರು. ನಮ್ಮ ನಡೆ ಅನ್ಯಾಯ ತಡೆ. ವರದಿ Santosh Patil, S P seven news Kannada, Hukkeri.
ಮುಖಂಡರಿಗೂ, ಹುಕ್ಕೇರಿ ತಾಲೂಕಿನ ಸಮಸ್ತ ನಾಗರಿಕರಿಗೂ ಹಾಗೂ ಮುಂದೆ ವಿದ್ಯಾರ್ಥಿಗಳಿಗೂ, ಪತ್ರಿಕಾ ಮಾಧ್ಯಮದವರಿಗೂ ನಮ್ಮ ತಾಲೂಕಾ ಆಡಳಿತದ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀವಿ. ಧನ್ಯವಾದಗಳು. ದಯವಿಟ್ಟು ಊಟದ ವ್ಯವಸ್ಥೆ ಇರುತ್ತೆ.
ಈಗ ಧನ್ಯವಾದ ಸಮರ್ಪಣೆ ಮಾಡಲು ಹೊರಟಿದ್ದಾರೆ.
ನೀ ಸರಿ ನಾ ಸರಿ ಅನ್ನೋಕ್ಕಿಂತ.
ಇರ್ತಕ್ಕಂಥ ಇಲಾಖೆಯ ಅಧಿಕಾರಿ ವರ್ಗದವರಿಗೂ.
ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರಿಗೆ ಈಗ ಸತ್ಕಾರ.
ಮುಖ ತೋರ್ಸೋದೇ ಇಲ್ಲ.
ಶ್ರೀ ಬಿ ಆರ್ ಅಯ್ಯಂಗಾರ್ ಸರ್ ಅವರು ವೇದಿಕೆಗೆ ಬರಬೇಕು ದಯವಿಟ್ಟು. ಸತ್ಕರಿಸಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಶ್ರೀ ಪದ್ಮನಾಭ ಸರ್ ಅವರು.
ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಊರ ಹಿರಿಯರೇ ಕಿರಿಯರೇ, ಇವತ್ತಿನ ದಿವಸ ಎಲ್ಲರಿಗೂ ಬಾಬು ಜಗಜೀವನ್ ರಾಮ್ ಅವರ ಒಂದು ನೂರ ಹದಿನೆಂಟನೆಯ ಜಯಂತಿಯ ಶುಭಾಶಯಗಳನ್ನ ನಿಮಗೆಲ್ಲರಿಗೂ ನಾನು ಹೃತ್ಪೂರ್ವಕವಾಗಿ ತಿಳಿಸ್ಕೊಳ್ತಾ ಇದ್ದೇನೆ. ಇವತ್ತಿನ ದಿವಸ ಸ್ನೇಹಿತರೆ, ಯಾವುದೇ ಒಂದು ಸಾಧನೆಗೆ ಅಡ್ಡಿಯಾಗಲಿಕ್ಕೆ ಬಡತನ, ಅನಕ್ಷರತೆ ಯಾವುದೂ ಕಾರಣ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಂದು ತಿಳಿದುಕೊಳ್ಬೇಕಾಗಿದ್ದು ಅಂತಂದ್ರೆ, ಶಿಕ್ಷಣಕ್ಕೆ ನಾವು ಎಷ್ಟನ್ನ ಪ್ರಾಶಸ್ತ್ಯವನ್ನು ಕೊಡ್ತೀವಿ ಅನ್ನೋದ್ರ ಮೂಲಕ ಇವತ್ತಿನ ಬಾಪೂಜಿ ಅವರ ಜಯಂತಿ ಆಚರಣೆಯನ್ನೇ ಆಚರಿಸ್ತಾ ಇರೋದು ನಾವೆಲ್ಲರೂ ಸಾಕ್ಷಿಯಾಗಿದ್ದೀವಿ ಅನ್ನೋದಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಸ್ನೇಹಿತರೆ, ಬದುಕಂದ್ರೆ ಹೀಗೆ ಯಾವುದು ಯಾರು ಕೂಡ ನಮ್ಮ ಜೊತೆಗೆ ಶಾಶ್ವತವಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ಹೃದಯ ತಟ್ಟಿದ ನೆನಪುಗಳು, ಆದರ್ಶಗಳು, ಮೌಲ್ಯಗಳು ನಮ್ಮ ಜೊತೆಗೆ ಯಾವಾಗಲೂ ಸದಾ ಹಸಿರಾಗಿರ್ತವೆ ಅಂತಕ್ಕಂಥ ಮಾತನ್ನ ನಾನು ನೆನಪಿಸ್ಕೊಳ್ತಾ, ಯಾವಾಗಲೂ ಕೂಡ ನಾವು ನಿರೀಕ್ಷೆಯಿಂದಲೇ ಬದುಕನ್ನ ಆರಂಭಿಸಬಾರದು. ಬರೀ ಹೊಸವಂತಿಗೆ ಹೆಜ್ಜೆ ಇಟ್ಟರೆ ನಮ್ಮ ವ್ಯಕ್ತಿತ್ವಕ್ಕೆ ಮತ್ತಷ್ಟು ಮತ್ತಷ್ಟು ಮೆರುಗನ್ನ ನೀಡ್ತಾ ಇದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಸ್ನೇಹಿತರೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ಹೇಳ್ತೇವೆ. ಯಾಕೆ ಆ ಮಾತನ್ನ ನಾವು ಹೇಳ್ತೇನೆ ಅಂತಂದ್ರೆ, ಇವತ್ತಿನ ದಿವಸ ಭಾರತ ದೇಶದ ಪವಿತ್ರ ಮಣ್ಣಿನಲ್ಲಿ ಹುಟ್ಟಿರ್ತಕ್ಕಂಥ ನಾವೆಲ್ಲರೂ ಕೂಡ ಇವತ್ತಿನ ಸನ್ಮಾನ್ಯ ಹಿರಿಯ ಚೇತನ ಬಾಬೂಜಿಯವರ ಜಯಂತಿಯನ್ನು ಆಚರಣೆ ಮಾಡೋದಕ್ಕೆ ಎಲ್ಲರೂ ಅತ್ಯಂತ ವಿಜೃಂಭಣೆಯಿಂದ ಎಲ್ಲ ಹುಕ್ಕೇರಿ ಪಟ್ಟಣದ ತುಂಬೆಲ್ಲ ವಿಜೃಂಭಣೆಯಿಂದ ಅವರ ಜಯಂತಿ ಆಚರಣೆ ಬಗ್ಗೆ ಮೆರವಣಿಗೆಯಲ್ಲಿ ಬರ್ತಾವಂತ ಎಲ್ಲರಿಗೂ ತಿಳಿ ಹೇಳ್ತಕ್ಕಂಥ ಗುರುತರ ಜವಾಬ್ದಾರಿ ನಮ್ಮ ಮೇಲಿರೋದ್ರಿಂದ ಅದನ್ನು ನಿಭಾಯಿಸಿದ್ದೇವೆ ಅಂತಕ್ಕಂಥ ಒಂದು ಸಾಕ್ಷಿ ಈ ಒಂದು ಕ್ಷಣಕ್ಕೆ ಆಗ್ತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ.
ಆಡಳಿತ ತಾಲೂಕಾ ಪಂಚಾಯತ್, ಪುರಸಭೆ ಹುಕ್ಕೇರಿ, ಪುರಸಭೆ ಸಂಕೇಶ್ವರ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಹುಕ್ಕೇರಿ ವತಿಯಿಂದ ಇವತ್ತು ನಾವೊಂದು ಹುಕ್ಕೇರಿ ತಾಲೂಕಿನಲ್ಲಿ ಹಸಿರು ಕ್ರಾಂತಿ ಹರಿಕಾರ, ರಾಷ್ಟ್ರ ನಾಯಕ ಹಾಗೂ ಭಾರತದ ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಒಂದೂರ ಹದಿನೆಂಟನೇ ಜಯಂತಿ ಉತ್ಸವ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಸೊ ಈ ಒಂದು ಸಮಾರಂಭಕ್ಕೆ ವೇದಿಕೆಯಲ್ಲಿ ಆಸೀನರಾದಂಥ ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ಶುಭಾಶಯವನ್ನು ಕೋರ್ತೇನೆ. ಅದೇ ತೆರನಾಗಿ ವೇದಿಕೆ ಮೇಲೆ ಆಸೀನರಂತ ಇನ್ನೆಲ್ಲ ನನ್ನ ಅಧಿಕಾರಿ ಮಿತ್ರರು, ಒಂದು ಈ ಸಮಾಜದ ಮುಖಂಡರು, ಗುರು ಹಿರಿಯರು, ಪತ್ರಿಕಾ ಮಾಧ್ಯಮ ಮಿತ್ರರು ಎಲ್ಲರಿಗೂ ಕೂಡ ನಾನು ಒಂದು ನಮಸ್ಕಾರಗಳನ್ನು ಹೇಳ್ತಾ, ಈ ಒಂದು ನಾವು ಸಮಾರಂಭವನ್ನು ಆಚರಿಸುವ ಮುಖ್ಯ ಉದ್ದೇಶ ಏನಪ್ಪಾ ಅಂತಂತಂದ್ರೆ, ನಾವೇನ್ ಮಾಡ್ತೇವೆ, ಅವ್ರು ಏನ್ ನಮ್ಗೆ ಕೊಡುಗೆಗಳನ್ನ ಕೊಟ್ಟಿರ್ತಾರೆ, ಅವರ ಒಂದು ಜೀವನದ ಮೌಲ್ಯ ಮತ್ತೆ ನಮ್ಮ ಒಂದು ಸಮಾಜಕ್ಕೆ ಒಂದು ಏನೋ ಒಂದು ಅವರ ಒಂದು ಪರಿಶ್ರಮ ಮತ್ತು ಕೊಡುಗೆಗಳು, ಅವರ ಮೌಲ್ಯಗಳು ಎಲ್ಲವನ್ನೂ ಐತಲ್ಲ, ನಮ್ಮ ಒಂದು ಈ ಯುವ ಪೀಳಿಗೆಯಲ್ಲಿ ನಾವೇನೈತಲ್ಲ ಅದನ್ನ ಆಚರಿಸ್ಕೊಂಡು ಹೋಗ್ಬೇಕಾಗ್ತೈತಿ. ಸೊ ಅದೇ ತೆರನಾಗಿ ನಾವು ಈಗ ಅದನ್ನ ಒಂದು ಸ್ಮರಿಸುವ ನಿಟ್ಟಿನಲ್ಲಿ ಈ ಒಂದು ಜಯಂತಿಯನ್ನು ನಾವು ಆಚರಿಸ ಆಚರಣೆ ಮಾಡ್ತೀವಿ. ಸೊ ಮಾನ್ಯ ಸರ್ಕಾರದ ವತಿಯಿಂದನೂ ಕೂಡ ಎಲ್ಲ ಅವರ ಒಂದು ಜಯಂತಿ ಆಚರಿಸುವ ಮುಖ್ಯ ಉದ್ದೇಶ ಏನಪ್ಪಾ ಅಂತಂತಂದ್ರೆ, ಇವರು ಒಂದು ಆ ಸಮಯದಲ್ಲಿ ಅಂದ್ರೆ ಶತಮಾನ ಎಂಟನೇ ಶತಮಾನದಿಂದ ಆ ಎಂಬತ್ತಾರು ಹತ್ತೊಂಬತ್ತು ಎಂಬತ್ತಾರನೇ ಶತಮಾನದವರೆಗೆ ಸೊ ಅವರು ತಮ್ಮ ಸಮಾಜಕ್ಕಾಗಿ ಮುಡುಪಿಟ್ರು.
ಎಂದು ಮತ್ತೆ ಇದೇ ತರನಾಗಿ ನಮ್ಮ ಒಂದು ಹಿಂದುಳಿದ ವರ್ಗದ ಸಮಾಜಕ್ಕೆ ಅಸ್ಪೃಶ್ಯತೆಯನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ, ಸಮಾಜದಲ್ಲಿ ಅಂತ ಒಂದು ಸಮಾನತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಅವರು ಒಂದು ಜೀವನವನ್ನ ಏನೈತಲ್ಲ ಮುಡುಪಾಗಿಟ್ಟು ನಮ್ಮ ಒಂದು ಹಿಂದುಳಿದ ವರ್ಗದವರು ಏನೈತಿ ಸಮಾಜದಲ್ಲಿ ತಮ್ಮ ಒಂದು ಕೊಡುಗೆಯನ್ನು ಇದನ್ನು ಕೊಟ್ಟಿದ್ದಾರೆ ಅವರು. ಇದಕ್ಕೆ ಮುಖ್ಯವಾಗಿ ನಾವೆಲ್ಲ ಮುಂದೆ ಬರಬೇಕು ಅಂತಂದ್ರೆ ಏನದು ಶಿಕ್ಷಣ ತುಂಬಾನೇ ಮುಖ್ಯ. ಶಿಕ್ಷಣ ಮತ್ತೆ ಏನೈತಲ್ಲ ಸಾಮಾಜಿಕ ಸಮಾನತೆ ಇದು ತುಂಬಾನೇ ಮುಖ್ಯವಾಗುತ್ತೆ. ಸೊ ನಾನು ಒಂದು ವಿನಂತಿ ಏನಪ್ಪಾ ಅಂದ್ರೆ ತಾಲೂಕು ಆಡಳಿತದಿಂದ ಆಡಳಿತ ವತಿಯಿಂದ ತಾವೆಲ್ಲರೂ ಕೂಡ ಏನೈತಲ್ಲ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ರಿ. ನಮ್ಮ ಒಂದು ಯುವ ಪೀಳಿಗೆ ಶಿಕ್ಷಣವನ್ನು ಕಲ್ತಂತಂದ್ರೆ ಅವ್ರಿಗೆ ಏನೈತಲ್ಲ ಮುಂದಿನ ಒಂದು ಮೌಲ್ಯಗಳನ್ನೆಲ್ಲ ಅದು ಅರಿತುಕೊಂಡು ಸಮಾಜದಲ್ಲಿ ಏನೈತಲ್ಲ ಅವರು ಮುಂದೆ ಬರಲು ಸಾಧ್ಯವಾಗ್ತೈತಿ. ಈಗಾಗಲೇ ಮೇಡಮ್ ಕೂಡ ಹೇಳಿ ಅವರು ತಮ್ಮನ್ನ ತಾವು ತೊಡಗಿಸ್ಕೊಂಡ್ರು. ಸೊ ಅದೇ ತರನಾಗಿ ಮುಖ್ಯವಾಗಿ ಒಂದು ಎರಡು ಇನ್ಸಿಡೆಂಟ್ ಹೇಳಿದ್ರು ಮೇಡಮ್. ಆ ಕಾಲದಲ್ಲಿ ಇವಾಗಲೂ ಕೂಡ ಕೆಲವೊಂದು ಆ ಇದರಲ್ಲಿದೆ, ಬೇರೆ ಬೇರೆ ಕಡೆಯಲ್ಲೆಲ್ಲ ಇನ್ನೂ ನಮ್ಮ ಒಂದು ಈ ಒಂದು ಸಂವಿಧಾನ ಶಿಲ್ಪಿಯಾದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಸಂವಿಧಾನ ರಚನೆ ಮಾಡಿದರು. ನಮ್ಮ ಸಾಮಾಜಿಕದಲ್ಲಿ ಏನೈತಲ್ಲ ಎಲ್ಲರಿಗೂ ಒಂದು ನೈತಿಕತೆ ಮೌಲ್ಯ ಮತ್ತೆ ಏನೈತಲ್ಲ ಅವರಿಗೆ ಒಂದು ಅವರ ಒಂದು ಸಮಾನ ಹಕ್ಕುಗಳು ಲಭಿಸಲಿ ಅಂತ ಅದರಲ್ಲಿ ಎಲ್ಲ ಅವರು ಮೆನ್ಷನ್ ಮಾಡಿದ್ರು. ಅವರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತಾ, ಸೊ ಮುಖ್ಯವಾಗಿ ಅವರು ಏನೈತಲ್ಲ ಅವರ ಒಂದು ಮೌಲ್ಯಗಳನ್ನ ನಾವೆಲ್ಲರೂ ಎಲ್ಲ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತೆ ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರೂ ಹೇಳ್ತಾ, ಮತ್ತೊಮ್ಮೆ ತಮ್ಮೆಲ್ಲರೂ ಕೂಡ ಡಾಕ್ಟರ್ ಬಾಬು ಜಗಜೀವನ್ ಅವರ ಜಯಂತಿಯ ಶುಭಾಶಯ ಕೊಡ್ತಾ ನನಗೆ ಒಂದು ಎರಡು ಮಾತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರೂ ಕೂಡ ಧನ್ಯವಾದಗಳು.
ಆಡಳಿತ, ತಾಲೂಕಾ ಪಂಚಾಯತ್, ಪುರಸಭೆ ಹುಕ್ಕೇರಿ, ಪುರಸಭೆ ಸಂಕೇಶ್ವರ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಹುಕ್ಕೇರಿ ಇವರ ಸಂಯುಕ್ತ ಆಶ್ರಯದಲ್ಲಿ ಹಸಿರು ಕ್ರಾಂತಿ ಹರಿಕಾರ, ರಾಷ್ಟ್ರ ನಾಯಕ ಹಾಗೂ ಭಾರತದ ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ನೂರ ಹದಿನೆಂಟನೇ ಜಯಂತಿ ಉತ್ಸವ ಸಮಾರಂಭ ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನು ಮಾನ್ಯ ಸನ್ಮಾನ್ಯ ಶ್ರೀ ನಿಖಿಲ್ ಉಮೇಶ್ ಕತ್ತಿ ಸಾಹೇಬರು ವಹಿಸಿಕೊಳ್ಬೇಕಾಗಿತ್ತು. ಅವರು ಅನಿವಾರ್ಯ ಕಾರಣಗಳಿಂದ ಬಂದಿಲ್ಲ. ಅದಕ್ಕಾಗಿ ಅವರ ಸ್ಥಾನದಲ್ಲಿ ಮಾನ್ಯ ಶ್ರೀಮತಿ ಮಂಜುಳಾ ನಾಯ್ಕ್, ತಹಸೀಲ್ದಾರ್ ಅಧ್ಯಕ್ಷರು, ಜಯಂತಿ ಉತ್ಸವ ಸಮಿತಿ ಹುಕ್ಕೇರಿಯವರು ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಳ್ಳಬೇಕಂತ ಎಲ್ಲರ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಅದೇ ರೀತಿ ದಿವ್ಯ ಸಾನ್ನಿಧ್ಯವನ್ನು ಸ್ವಾಮಿಗಳು ಈಗ ಬರ್ತಾ ಇದ್ದಾರೆ. ಅವರು ಬಂದ ತಕ್ಷಣ ಅವರಿಗೆ ನಾವು ಸ್ವಾಗತವನ್ನು ಪಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಅವರು ಕೂಡ ಈಗ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶ್ರೀ ಟಿ ಆರ್ ಮಲ್ಲಾಡದ, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತ್ ಹುಕ್ಕೇರಿ ಇವರನ್ನು ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಆರಕ್ಷಕ ವೃತ್ತ ನಿರೀಕ್ಷಕರು ಹುಕ್ಕೇರಿ ಇವರನ್ನು ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ.
ಆರಕ್ಷಕ ವೃತ್ತ ನಿರೀಕ್ಷಕರು ಸಂಕೇಶ್ವರ್ ಇವರನ್ನು ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಉಪನ್ಯಾಸಕರಾಗಿ ಆಗ- ಆಗಮಿಸಿರುವ ಡಾಕ್ಟರ್ ಸುನಂದ ಮಾಯಪ್ಪ ಮಾದರ್, ಸಹ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಯರಗಟ್ಟಿ, ತಾಲೂಕು ಸವದತ್ತಿ ಇವರನ್ನು ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಉದಯ್ ಹುಕ್ಕೇರಿ, ಉದಯ್ ಕುರ್ಚಿ ಸರನ್ನು ಕೂಡ ನಾನು ಸ್ವಾಗತವನ್ನು ಬಯಸುತ್ತೇನೆ. ಅದೇ ಅದೇ ರೀತಿ ಉದಯ್ ಹುಕ್ಕೇರಿ ಸರನ್ನು ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಶ್ರೀ ರಮೇಶ್ ಹುಂಜಿ, ಮಾನ್ಯ ಬೆಳಗಾವಿ ಉಪವಿಭಾಗದ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಜಾಗೃತಿ ಮತ್ತು ಉಸ್ತುವಾರಿ ನಾಮನಿರ್ದೇಶಿತ ಸದಸ್ಯರು, ಇವರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯ- ಬಯಸುತ್ತೇನೆ. ಅದೇ ರೀತಿ ಬಿ ಒ ಪಾಟೀಲ್ ಮೇಡಮ್ ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಮಹೇಶ್ ಭಜಂತ್ರಿ, ತಾಲೂಕಾ ಪರಿಶಿಷ್ಟ ವರ್ಗ ಕಲ್ಯಾಣಾಧಿಕಾರಿಗಳು, ಇವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಪಾಂಡ್ರೆ ಸರ್ ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಅದೇ ಹೊಸಮನಿ ಸರ್ ಇವರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸ್ವಲ್ಪ ಕರ್ನಾಟಕ ಸರ್ಕಾರ, ತಾಲೂಕಾಡಳಿತ, ತಾಲೂಕು ಪಂಚಾಯತ, ಪುರಸಭೆ ಹುಕ್ಕೇರಿ ಹಾಗೂ ಸಂಕೇಶ್ವರ, ಸಮಾಜ ಕಲ್ಯಾಣ ಇಲಾಖೆ ಹುಕ್ಕೇರಿ ಇವರೆಲ್ಲರ ಸಂಯುಕ್ತ ಆಶ್ರಯದಲ್ಲಿ ಆಯೋಜನೆಯನ್ನು ಮಾಡಿರುವಂತಹ ರಾಷ್ಟ್ರಕಂಡ ಧೀಮಂತ ನಾಯಕ, ದಲಿತ ಸಮಾಜದ ಧ್ರುವತಾರೆ, ಹಸಿರು ಕ್ರಾಂತಿಯ ಪಿತಾಮಹ ಎಂದೆನಿಸಿಕೊಂಡ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೆಂಟನೆಯ ಜಯಂತಿ ಉತ್ಸವದ ಕಾರ್ಯಕ್ರಮದ ವೇದಿಕೆಯ ಮೇಲಿರುವಂತಹ ಪ್ರಗತಿಪರ ಮನಸ್ಸುಗಳೇ, ತಮ್ಮೆಲ್ಲರಿಗೆ ಭಕ್ತಿಯಿಂದ ಶರಣಾರ್ಥಿಗಳು. ಅಲ್ಲೇ ಕೂತು ಮಾತಾಡ ಪ್ರತಿ ವರ್ಷ ಇದು ಮೂರನೇ ವರ್ಷ ಅನಿಸ್ತದೆ. ವಾಲ್ಮೀಕಿ ಜಯಂತಿ ಆಗಿರ್ಬೋದು, ಅವ್ರ ಜಯಂತಿ ಆಗಿರ್ಬೋದು, ಅಂಬೇಡ್ಕರ್ ಜಯಂತಿ ಆಗಿರ್ಬೋದು, ಎಲ್ಲ ಕಾರ್ಯಕ್ರಮಕ್ಕೂ ಕಾರ್ಯಕ್ರಮ ಬಹಳ ಚೆನ್ನಾಗಾಗಿದೆ. ಹೋದ್ ಸಲ ನೋಡಿದಾಗ ಒಂದು ಇಪ್ಪತ್ತ್ ಮೂವತ್ತು ಜನ ಕೂತಿದ್ರು. ಹುಡುಗರಿಗೆ ಏನಾದ್ರು ಮಾಡಿದ್ರೆ ಬಹಳ ಒಳ್ಳೇದಾಗ್ತದೆ. ಹಾಗಾಗಿ ಸ್ವಲ್ಪ ನನ್ನ ಮಾತುಗಳು ಖಾರ ಅನಿಸ್ಬೋದು. ನಮ್ಮ ಅವರ ಒಂದು ಅಮ್ಮ ಯಮಕನಮರಡಿ ಮಠದೊಳಗೆ ನಡೆದಂತಹ ತಾಲೂಕಾ ಸಾಹಿತ್ಯ ಸಮ್ಮೇಳನದೊಳಗಡೆ ಬಂದಂತಹ ಜಿಲ್ಲಾಧ್ಯಕ್ಷರು ಹೆಣ್ಮಕ್ಳು, ಹೆಣ್ಮಕ್ಳೇ, ಪಿ ಯು ಅವರು ಹೆಣ್ಮಕ್ಳೇ. ಹಾಗಾಗಿ ಒಂದು ಅದ್ಧೂರಿಯಾದಂತಹ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಅವತ್ತು ಆಯಿತು. ಬಹಳ ಸಂತೋಷದ ವಿಚಾರಗಳನ್ನ ಹೇಳ್ತಾ, ಎಲ್ಲಿ ನೀವು ಮೀಸಲಾತಿಗಳನ್ನ ಮತ್ತು ಸವಲತ್ತುಗಳನ್ನ ತಗೋಲಿ ತಪ್ಪಾಕತ್ತೀರಂತಂದ್ರೆ, ನನ್ ನನ್ ದಯಮಾಡಿ.